enantheeri?
ಕೋಲಾರದಲ್ಲಿ RSS ಸ್ವಯಂ ಸೇವಕರ ಪಥಸಂಚಲನ. ರಾಷ್ಟ್ರೀಯ ಸ್ವಯಂಸೇವಕ ಸಂಘ, ಸರಳವಾಗಿ ಹೇಳಬೇಕೆಂದರೆ RSS, ಬಹುಶಃ ಈ ಸಂಘಟನೆ ಹೆಸರನ್ನು ಕೇಳದ ಭಾರತೀಯರೇಕೆ, ವಿಶ್ವಮಟ್ಟದ ನಾಯಕರುಗಳೇ ಇಲ್ಲ ಎಂದು ಹೇಳಿದರೂ ಅತಿಶಯವಲ್ಲ. ಸೆಪ್ಟೆಂಬರ್ 27, 2025ರ ಭಾನುವಾರ ವಿಕ್ರಮನಾಮ ಸಂವತ್ಸರದ ದಕ್ಷಿಣಾಯನ ಶರದ್ ಋತು, ಅದರಲ್ಲೂ ವಿಶೇಷವಾಗಿ ವಿಜಯದಶಮಿಯಂದು ಮಹಾರಾಷ್ಟ್ರದ ನಾಗಪುರದ ಮೋಹಿತೆವಾಡ ಎಂಬ ಮೈದಾನದಲ್ಲಿ ಹತ್ತಾರು ಮಕ್ಕಳೊಂದಿಗೆ ಡಾಕ್ಟರ್ ಕೇಶವ ಬಲಿರಾಮ ಹೆಡಗೇವಾರ್ ಅರ್ಥಾತ್ ಎಲ್ಲರ ಪ್ರೀತಿಯ ಡಾಕ್ಟರ್ ಜಿ ಅವರಿಂದ ಆರಂಭವಾದ ಸಂಘಕ್ಕೆ ಈಗ ಬರೋಬ್ಬರಿ 100 ವರ್ಷಗಳಷ್ಟು ಸಂಪೂರ್ಣಗೊಳಿಸಿದ ಸಂಭ್ರಮದ ಕ್ಷಣಗಳಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ತನ್ನನ್ನು ಹಂದಿ ಎಂದು ಬೇಕಾದರೂ ಕರೆಯಿರಿ, ಆದರೆ ಹಿಂದೂ ಎಂದು ಮಾತ್ರ ಕರೆಯಿದಿರಿ ಎಂಬ ಹೇಳಿಕೆಯನ್ನು ಅಂದಿನ ಮಹಾನ್ ರಾಷ್ಟ್ರ ನಾಯಕರುಗಳೇ ಹೇಳುವಂತಹ ಸಂದರ್ಭದಲ್ಲಿ ಹಿಂದೂಗಳ ಅಸ್ಮಿತೆ ಮತ್ತು ಅಸ್ತಿತ್ವದ ಉಳಿವಿಗಾಗಿ ಸ್ವಾಮಿ ವಿವೇಕಾನಂದರು, ವೀರ ಸಾವರ್ಕರ್, ಯೋಗಿ ಅರವಿಂದರ ಬರವಣಿಗೆಗಳಿಂದ ಪ್ರಭಾವಿತರಾಗಿ ಮತ್ತು ಅಂದಿನ ಪ್ರಖ್ಯಾತ ಹೋರಾಟಗಾರರಾಗಿದ್ದಂತಹ ಡಾಕ್ಟರ್ ಮುಂಜೆ ಮತ್ತು ಲೋಕಮಾನ್ಯ ತಿಲಕರಿಂದ ಪ್ರೇರಿತರಾಗಿ ಹೇಗೆ ಛತ್ರಪತಿ ಶಿವಾಜಿ ಮಹಾರಾಜರು ಸಾಮಾನ್ಯ ಗುಡ್ಡಗಾಡಿನ ಮಕ್ಕಳನ್ನು ಒಗ್ಗೂಡಿಸಿ ಸ್ವಯಂ ಸೇವಕರ ಸೈನ್ಯವನ್ನು ರಚಿಸಿ ಮೊಘಲರನ್ನು ಮೆಟ್ಟಿ ನಿಂತು ಹಿಂದವಿ ಸಾಮ್ರಾಜ್ಯವನ್ನು ಕಟ್ಟಿದರೋ ಮತ್ತು ಚಾಪೇಕರ್ ಸಹೋದರರು ಕಟ್ಟಿದ ತರುಣ ಸಂಘಗಳಿಂದ ಸ್ಫೂರ್ತಿಯನ್ನು ಪಡೆದು ಡಾಕ್ಟರ್ ಜಿ ಕಟ್ಟಿದ ಸಂಘ ನಂತರದ ದಿನಗಳಲ್ಲಿ ಮಾಧವ ಸದಾಶಿವ ಗೋಳ್ವಾರ್ಕರ್ ಅರ್ಥಾತ್ ಎಲ್ಲರ ಪ್ರೀತಿಯ ಗುರೂಜಿ ಅವರ ಸಾರಥ್ಯದಲ್ಲಿ ಹೆಮ್ಮರವಾಗಿ ಬೆಳೆಯುತ್ತಲೇ ಹೋಗಿ ಆಲದ ಮರದ ಟಿಸಿಲುಗಳಂತೆ ಸಮಾಜದ ವಿವಿಧ ಸ್ತರಗಳಲ್ಲಿ, ವಿವಿಧ ಶ್ರೇಣಿಗಳಲ್ಲಿ 500ಕ್ಕೂ ಹೆಚ್ಚಿನ ವಿವಿಧ ಸಂಘಟನೆಗಳ ಹೆಸರಿನಲ್ಲಿ ಕೆಲಸ ಮಾಡುತ್ತಾ ಇಂದು ಸಂಘ ಪರಿವಾರವಾಗಿ ಬೆಳೆದಿದೆ. ಕೇವಲ ಭಾರತ ದೇಶವಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ನಡೆಯುವ ಪ್ರತಿಯೊಂದು ಆಗು ಹೋಗುಗಳಿಗೂ ಸಂಘದ ಕಡೆಯಿಂದ ಪರಿಹಾರವನ್ನು ಯಾಚಿಸುವಂತೆ ಬೆಳೆದಿರುವುದು ನಿಜಕ್ಕೂ ಸುಲಭದ ಮಾತೇನಲ್ಲ. ದೇಶದ ಯಾವುದೇ ಮೂಲೆಗಳಲ್ಲಿ ವಿಪತ್ತು ಸಂಭವಿಸಿದರೂ ಕೆಲವೇ ಕ್ಷಣಗಳಲ್ಲಿ ಸಂಘದ ಸ್ವಯಂ ಸೇವಕರು ಆಯಾಯ ಸ್ಥಳಕ್ಕೆ ತಲುಪಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವ ಪ್ರಕ್ರಿಯೆಯನ್ನು ಸಂಘವನ್ನು ವಿರೋಧಿಸುವವರು ಸಹ ಅಲ್ಲಗಳೆಯಲಾರರು. ಆರಂಭದಲ್ಲಿ ಕೇವಲ ಪುರುಷರಿಗಷ್ಟೇ ಸೀಮಿತವಾಗಿದ್ದ ಸಂಘ ನಂತರದ ದಿನಗಳಲ್ಲಿ ಸೇವಿಕಾ ಸಮಿತಿ ಹೆಸರಿನಲ್ಲಿ ಹೆಣ್ಣು ಮಕ್ಕಳಲ್ಲೂ ರಾಷ್ಟ್ರೀಯತೆಯ ಭಾವ ಮತ್ತು ಶಿಸ್ತನ್ನು ಕಲಿಸಲಾರಂಭಿಸಿದೆ.
ಇಂದು ಸಂಘದ ಕಾರ್ಯಗಳು ಕೇವಲ ಭಾರತವಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ವಿವಿಧ ಹೆಸರುಗಳಿಂದ ವಿಸ್ತಾರಗೊಂಡಿದೆಯಲ್ಲದೆ ಸದ್ಯಕ್ಕೆ ಸಂಘದಿಂದ ಶಿಕ್ಷಣ ಪಡೆದ ಸಾವಿರಾರು ಶಾಸಕರು, ನೂರಾರು ಸಂಸದರು, ಹತ್ತಾರು ರಾಜ್ಯಗಳ ಮುಖ್ಯಮಂತ್ರಿಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳು, ರಾಜ್ಯಪಾಲರು, ಉಪರಾಷ್ಟ್ರಪತಿಗಳು ಮತ್ತು ರಾಷ್ಟ್ರಪತಿಗಳಷ್ಟೇ ಅಲ್ಲದೆ ದೇಶದ ಪ್ರಧಾನಮಂತ್ರಿಗಳು ಸಹ ಸಂಘದ ಸ್ವಯಂಸೇವಕರೇ ಆಗಿರುವುದು ಗಮನಾರ್ಹವಾಗಿದೆ. ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ 2025ರ ಜನವರಿ 4 ಭಾನುವಾರದಂದು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳನ್ನು ಒಳಗೊಂಡ RSS ವಿಭಾಗೀಯ ಕಾರ್ಯಕರ್ತರು ಕೋಲಾರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ವಕ್ಕಲೇರಿ ಗ್ರಾಮದಿಂದ ಕೋಲಾರದವರೆಗೂ ಗಣವೇಷಧಾರಿಗಳಾಗಿ ಸಂಘದ ಘೋಷ್ ವಾದನದೊಂದಿಗೆ ಪಥಸಂಚಲನ ನಡೆಸುವ ಮೂಲಕ ಅಭೂತಪೂರ್ವವಾದ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಸಾಮಾನ್ಯವಾಗಿ ಸಂಘದ ಪಥಸಂಚಲನ 2.5ರಿಂದ 3 ಕಿಲೋಮೀಟರ್ ದೂರದವರೆಗೂ ಇರುತ್ತದೆ. ಆದರೆ ಸ್ಥಳೀಯ ಸ್ವಯಂ ಸೇವಕರ ಅಭಿಲಾಷೆಯ ಮೇರೆಗೆ ಈ ಬೃಹತ್ ಪಥಸಂಚಲನವನ್ನು ಸುಮಾರು 15 ದಿನಗಳ ಹಿಂದೆಯೇ ತೀರ್ಮಾನಿಸಿ ಇದರ ಕುರಿತಾಗಿ ಸ್ಥಳೀಯ ಜಿಲ್ಲಾಡಳಿತಕ್ಕೆ ಮಾಹಿತಿಯನ್ನು ನೀಡಲಾಗಿತ್ತು. ವಕ್ಕಲೇರಿ ಗ್ರಾಮದ ಕಡೆಯಿಂದ ಕೋಲಾರಕ್ಕೆ ತಲುಪುವ ಮಾರ್ಗದಲ್ಲಿ ಮುಸ್ಲಿಂ ಬಾಹುಳ್ಯವುಳ್ಳ ಪ್ರದೇಶವಾದ ಕ್ಲಾರ್ಕ್ ಟವರ್ ಮೂಲಕವೇ ಹಾದು ಹೋಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಲಾಗಿತ್ತು. ಹಿಂದೂಗಳೇ ಬಹುಸಂಖ್ಯಾತರಾಗಿದ್ದರೂ ಜಾತ್ಯತೀತ ಎಂಬ ಸೋಗಿನಲ್ಲಿ ಒಂದು ಕೋಮಿನವರನ್ನೇ ಓಲೈಕೆ ಮಾಡಿಕೊಂಡು ಬರುವ ಪದ್ಧತಿ ನಮ್ಮ ದೇಶದಲ್ಲಿ ಹಿಂದಿನಿಂದಲೂ ಇದ್ದು, ಈ ಪ್ರಸಂಗದಲ್ಲಿಯೂ ಅದಕ್ಕೆ ಹೊರತಾಗಿರಲಿಲ್ಲ. ಆರಂಭದಲ್ಲಿ ಸಂಘ ಮತ್ತು ಸ್ಥಳೀಯ ಮುಸ್ಲಿಂ ಮುಖಂಡರನ್ನು ಭೇಟಿ ಮಾಡಿದ ಜಿಲ್ಲಾಡಳಿತ ಸಂಘದ ಕಾರ್ಯಕರ್ತರು ಯಾವುದೇ ಘೋಷಣೆಗಳಿಲ್ಲದೆ, ರಾಜಕೀಯವಿಲ್ಲದೆ ಭಾರತ ಮಾತೆಯ ಫೋಟೋದೊಂದಿಗೆ ಪಥಸಂಚಲನ ಮಾಡಿಕೊಂಡು ಹೋಗುವುದಕ್ಕೆ ಯಾವುದೇ ರೀತಿ ತೊಂದರೆಯಾಗದಂತೆ ಅನುವು ಮಾಡಿಕೊಡಬೇಕೆಂದು ಸ್ಥಳೀಯ ಮುಸ್ಲಿಮರನ್ನು ಕೇಳಿಕೊಂಡಾಗ ಆರಂಭದಲ್ಲಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದರು. ಅಂತಿಮ ಗಳಿಗೆಯಲ್ಲಿ ಕೆಲವು ಕಾಣದ ಕೈಗಳ ವಿರೋಧ ವ್ಯಕ್ತಪಡಿಸಿದಾಗ ಜಿಲ್ಲಾಡಳಿತವು ಶನಿವಾರ ಬೆಳಗ್ಗೆ ಸಂಘದ ಹಿರಿಯ ಅಧಿಕಾರಿಗಳಿಗೆ ಮಾರ್ಗವನ್ನು ಬದಲಿಸಿ ಟೇಕಲ್ ಮಾರ್ಗವಾಗಿ ಪಥಸಂಚಲನವನ್ನು ನಡೆಸಲು ಕೇಳಿಕೊಂಡಿದ್ದಕ್ಕೆ ಸಂಘದವರು ಸಹ ಮಣಿಯದಿದ್ದಾಗ ಜಿಲ್ಲಾಡಳಿತವು ಶನಿವಾರ ರಾತ್ರಿಯಿಂದಲೇ ಜಾರಿಗೆ ಬರುವಂತೆ ಆ ಭಾಗಗಳಲ್ಲಿ 144ನೇ ವಿಧಿಯಂತೆ ನಿಷೇಧಾಜ್ಞೆ ಜಾರಿಗೊಳಿಸಿದ ಪರಿಣಾಮ ಸಂಘದ ಸ್ವಯಂ ಸೇವಕರಲ್ಲಿ ಪಥಸಂಚಲನ ನಡೆಯುತ್ತದೆಯೋ ಇಲ್ಲವೋ ಎಂಬ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂಬ ಜಗದ ನಿಯಮದಂತೆ ಇಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ಭಾವನಾತ್ಮಕವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕಿಂತಲೂ ಕಾನೂನಾತ್ಮಕವಾಗಿಯೇ ಪರಿಹರಿಸಿಕೊಳ್ಳುವುದು ಉತ್ತಮ ಎಂದು ನಿರ್ಧರಿಸಿದ ಸಂಘದ ಹಿರಿಯ ಅಧಿಕಾರಿಗಳು ಭಾನುವಾರ ಬೆಳಗ್ಗೆ ಇದರ ವಿರುದ್ಧ ಹೈಕೋರ್ಟ್ ಮೊರೆ ಹೋಗಲು ನಿರ್ಧರಿಸಿದರು. ಸಂಘದ ಸ್ವಯಂ ಸೇವಕರು "Nation first, everything is next" ಎಂಬ ಮನಸ್ಥಿತಿಯವರಾಗಿದ್ದು, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎನ್ನುವುದನ್ನು ಅಕ್ಷರಶಃ ಪಾಲಿಸುತ್ತಾರೆ ಎಂಬುದಕ್ಕೆ ಸಂಘದ ಸ್ವಯಂ ಸೇವಕರು ಮತ್ತು ಖ್ಯಾತ ನ್ಯಾಯವಾದಿಗಳಾದ ಶ್ರೀ ಅರುಣ್ ಶ್ಯಾಮ್ ಅವರೇ ಜ್ವಲಂತ ಉದಾಹರಣೆಯಾದರು.
ತಮ್ಮ ತಂದೆಯವರ ವಿಯೋಗದಿಂದಾಗಿ ದುಃಖದಲ್ಲಿ ಮುಳುಗಿದ್ದರೂ ಕೋಲಾರದ ಈ ಪಥಸಂಚಲನಕ್ಕೆ ಜಿಲ್ಲಾಡಳಿತ ಹಾಗೂ ಕಾಂಗ್ರೆಸ್ ಸರ್ಕಾರ ನಿರಾಕರಿಸಿದರ ವಿರೋಧವಾಗಿ ಹೈಕೋರ್ಟ್ನಲ್ಲಿ ಸಲ್ಲಿಸಲು ಅವಶ್ಯಕವಿದ್ದ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿ ತಮ್ಮ ಕಚೇರಿಯ ಸಹೋದ್ಯೋಗಿಗಳ ಮೂಲಕ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ನ್ಯಾಯಾಲಯದಿಂದ ಜಿಲ್ಲಾ ಆಡಳಿತದ ಆದೇಶದ ವಿರುದ್ಧ ತಡೆಯಾಜ್ಞೆಯನ್ನು ತರುವುದರಲ್ಲಿ ಭಾನುವಾರ ಮಧ್ಯಾಹ್ನದೊಳಗೆ ಯಶಸ್ವಿಯಾಗುತ್ತಿದ್ದಂತೆಯೇ ಸಂಘದ ಸ್ವಯಂ ಸೇವಕರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಭಾನುವಾರ ಮಧ್ಯಾಹ್ನ ಹೈಕೋರ್ಟ್ ಆದೇಶವು ಜಿಲ್ಲಾಡಳಿತಕ್ಕೆ ತಲುಪುತ್ತಿದ್ದಂತೆಯೇ ಕೇಂದ್ರ ವಲಯದ ಐಜಿ ಲಂಬೂರಾಮ್ ಅವರೇ ಮುಂದಾಳತ್ವ ವಹಿಸಿ ಜಿಲ್ಲೆಯ ಉಳಿದ 5 ಎಸ್ಪಿಗಳು, 15 ಡಿವೈಎಸ್ಪಿಗಳು ಮತ್ತು ಸುಮಾರು 600ಕ್ಕೂ ಹೆಚ್ಚಿನ ಪೊಲೀಸರನ್ನು ಲಘುಬಗನೆ ಕ್ಲಾಕ್ ಟವರ್ನ ಸುತ್ತಮುತ್ತಲೂ ನಿಯೋಜಿಸಿ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಯಿತು. ಬಂದ ಸಂಕಷ್ಟವೆಲ್ಲವೂ ನೀರಿನಂತೆ ಕರಗಿದ್ದರಿಂದ ನಿಗದಿತ ಸಮಯಕ್ಕೆ ಸರಿಯಾಗಿ ವಕ್ಕಲೇರಿಯಲ್ಲಿ ಧ್ವಜಾರೋಹಣ ನಡೆದು ಪ್ರಾಂತ ಪ್ರಚಾರಕರಾದ ಶ್ರೀ ಗುರುಪ್ರಸಾದರು ರಾಷ್ಟ್ರ ರಕ್ಷಣೆ ಸಂಕಲ್ಪ ತೊಟ್ಟು ಹಳ್ಳಿ ಹಳ್ಳಿಗಳಲ್ಲಿಯೂ ಸಂಘದ ಶಾಖೆಗಳನ್ನು ನಡೆಸುವ ಮೂಲಕ ದೂರದೃಷ್ಟಿಯ ಚಿಂತನೆಯೊಂದಿಗೆ ಪ್ರತಿಯೊಬ್ಬರು ಕ್ರಿಯಾಶೀಲರಾಗಿ ರಾಷ್ಟ್ರ ನಿರ್ಮಾಣ ಮಾಡುವ ಗುರುತರವಾದ ಜವಾಬ್ದಾರಿಯನ್ನು ಹೊರುವಂತಹ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು. ನಂತರ ಮಾಜಿ ಸಂಸತ್ ಸದಸ್ಯ ಎಸ್ ಮುನಿಸ್ವಾಮಿ ಅವರು ಸೇರಿದಂತೆ ಸುಮಾರು 3000 ಗಣವೇಷಧಾರಿಗಳು ಮಧ್ಯಾಹ್ನ 2:30ಕ್ಕೆ ಘೋಷವಾದನಕ್ಕೆ ಅನುಗುಣವಾಗಿ ಹೆಜ್ಜೆಗಳನ್ನು ಹಾಕುತ್ತಾ ಪಥಸಂಚಲನ ಆರಂಭಿಸಿ ಮಾರ್ಗದ ಮಧ್ಯದಲ್ಲಿ ಬೆಟ್ಟಬೆಣಜೇನಹಳ್ಳಿ, ಮಂಗಸಂದ್ರ ಮತ್ತು ಅಮ್ಮೇರಹಳ್ಳಿಗಳಲ್ಲಿ ಕೆಲ ಕಾಲ ವಿಶ್ರಾಂತಿಯನ್ನು ಪಡೆದ ನಂತರ ಸಂಜೆ ಕೋಲಾರದ ಎಪಿಎಂಸಿ ಬಳಿಗೆ ಬರುವಷ್ಟರಲ್ಲಿ ಗಂಟೆ 7 ಆಗಿತ್ತು. ಅಷ್ಟರಲ್ಲಾಗಲೇ ಸಂಘದ ಪಥಸಂಚಲನಕ್ಕೆ ಹೇಗಾದರೂ ಅಡ್ಡಿಪಡಿಸಲೇಬೇಕೆಂದು ಕ್ಲಾರ್ಕ್ ಟವರ್ ಸಮೀಪ ಕೆಲವು ಮುಸ್ಲಿಂ ಯುವಕರುಗಳು ತ್ರಿವರ್ಣ ಧ್ವಜ ಹಿಡಿದು ಘೋಷಣೆಗಳನ್ನು ಕೂಗುತ್ತಿದ್ದನ್ನು ಗಮನಿಸಿದ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ಅವರು ಪೊಲೀಸರ ಸಹಾಯದೊಂದಿಗೆ ಆ ಗುಂಪನ್ನು ಚದುರಿಸುವ ಮೂಲಕ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಂಡು ಇಡೀ ಪಥಸಂಚಲನ ಕ್ಲಾಕ್ ಟವರ್ ದಾಟುತ್ತಿದ್ದಂತೆಯೇ ಪೊಲೀಸರು ನಿಟ್ಟುಸಿರು ಬಿಡುತ್ತಿದ್ದರೆ ಸ್ವಯಂ ಸೇವಕರು ನಿಗದಿಯಂತೆ ಜೂನಿಯರ್ ಕಾಲೇಜ್ ಮೈದಾನಕ್ಕೆ ತಲುಪಿ ಸುದೀರ್ಘ ಪಥಸಂಚಲನ ಮುಗಿಸಿ ಅದಾಗಲೇ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದ ಊಟೋಪಚಾರಗಳನ್ನು ಮುಗಿಸಿದ ನಂತರ ಪೊಲೀಸರ ಬಂದೋಬಸ್ತಿನಲ್ಲಿಯೇ ಸ್ವಯಂ ಸೇವಕರು ತಮ್ಮ ತಮ್ಮ ಊರುಗಳತ್ತ ಪಯಣಿಸುವ ಮೂಲಕ ಎಲ್ಲವೂ ಸುಸಂಪನ್ನವಾಗಿ ನಡೆಯಿತು. 10 ದಶಕಗಳ ಸಂಘದ ಬೆಳವಣಿಗೆ ಎಂದಿಗೂ ಸಹ ಸುಲಭವಾಗಿರದೆ ನಾನಾ ರೀತಿಯ ಸಂಕಷ್ಟಗಳನ್ನು ಸಮರ್ಥವಾಗಿ ಎದುರಿಸಿ ಬೆಳೆದು ಬಂದಿದೆ. ಬ್ರಿಟಿಷ್ ಸರ್ಕಾರವಲ್ಲದೆ ಸ್ವತಂತ್ರ ನಂತರ ಹಲವಾರು ಸಮಯಗಳಲ್ಲಿ ಸಂಘವನ್ನು ನಿಷೇಧ ಮಾಡಲು ಹುನ್ನಾರ ನಡೆಸಿದರೂ ಎಂದಿಗೂ ಕಾನೂನನ್ನು ಕೈಗೆತ್ತಿಕೊಳ್ಳದೆ ಸಂವಿಧಾನಾತ್ಮಕವಾಗಿಯೇ ಕಾನೂನಾತ್ಮಕ ಹೋರಾಟಗಳನ್ನು ನಡೆಸಿ ತನ್ನ ಮೇಲೆ ಬಂದಿದ್ದ ಎಲ್ಲ ಆರೋಪಗಳು ನಿರಾಧಾರವಾದದ್ದು ಎಂಬುದನ್ನು ಸಾಬೀತುಪಡಿಸಿ ಅಗ್ನಿ ಪರೀಕ್ಷೆಯಲ್ಲಿ ಸೀತಾಮಾತೆ ಪವಿತ್ರಳಾಗಿ ಹೊರಬಂದಂತೆ ಸಂಘವೂ ಸಹ ಹೊರಬಂದಿದ್ದಲ್ಲದೆ ತನ್ನ ವಿರೋಧಿಗಳಿಗೆ ಕಾಲಕಾಲಕ್ಕೆ ತಕ್ಕ ಉತ್ತರವನ್ನು ನೀಡುವಷ್ಟು ಸಮರ್ಥವಾಗಿ ಇಂದು ಬೆಳೆದಿದೆ. ಇದೇ ಕಾರಣದಿಂದಲೇ ಇಂದಿಗೂ ಭಾರತದಲ್ಲಿ ಶಾಂತಿ ಸುವ್ಯವಸ್ಥೆ, ಕೋಮು ಸೌಹಾರ್ದತೆಗಳು ಮುಂದುವರಿಸಿಕೊಂಡು ಹೋಗಲು ಸಂಘದ ಪಾತ್ರ ಮಹತ್ವವಾಗಿದೆ ಎಂದು ಪರಮ ವಿರೋಧಿಗಳು ಒಪ್ಪುವುದೇ ಸಂಘದ ನಿಜವಾದ ಕಳಸಪ್ರಾಯವಾಗಿದೆ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?